ನಮಸ್ಕಾರ, N R T V Kannada YouTube channel coffee ನ್ಯೂಸ್ಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. ಈ ಇಡೀ ಇವತ್ತು ಭಾರತ ದೇಶಾದ್ಯಂತ ವಿಶ್ವ ಒಂದು ವಿಶ್ವವೇ ತಿರುಗಿ ನೋಡು ಅಂತ ನೋಡುವಂತಹ ಹಾಗೆ ಸುವರ್ಣ ಅಕ್ಷರದಲ್ಲಿ ಬರೆದಿಡುವಂತಹ ಒಂದು ದಿನ ಅಂತಂದ್ರೆ ಇವತ್ತು. ಯಾಕೆ ಅಂತಂದ್ರೆ ಒಂದು ಅಯೋಧ್ಯೆಯಲ್ಲಿ ರಾಮ ಮಂದಿರದಲ್ಲಿ ರಾಮ ಮಂದಿರ ಒಂದು ದೇವಾಲಯ ಉದ್ಘಾಟನೆ ಹಾಗೂ ಶ್ರೀ ರಾಮಮೂರ್ತಿಯನ್ನ ಒಂದು ಪ್ರತಿಷ್ಠಾಪನೆ ಮಾಡುವುದಕ್ಕೆ ಇದು ಸಾಕ್ಷಿಯಾಗಿದೆ. ಅದರ ಅದರಂತೆ ಹಿನ್ನೆಲೆಯಲ್ಲಿ ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರ ಮತ್ತು ಸುತ್ತಮುತ್ತ ಭಾಗಗಳಲ್ಲಿ ಅವರದೇ ಆದ ರೀತಿಯಲ್ಲಿ ಈ ಒಂದು ಪ್ರತಿಷ್ಠಾಪನೆ ದಿನದಂದು ತಮ್ಮ ಊರುಗಳಲ್ಲಿ ವಿಜೃಂಭಣೆಯಿಂದ ಆಚರಣೆ ಮಾಡುವ ಚಿತ್ರದಲ್ಲಿ ಕಾಣಬಹುದಾಗಿದೆ. ಇಂದು ದೇವಾಲಯಗಳಲ್ಲಿ ವಿಶೇಷವಾದ ರೀತಿಯಲ್ಲಿ ಒಂದು ಪೂಜೆಯನ್ನ ಹಮ್ಮಿಕೊಳ್ಳಲಾಗಿದೆ. ಅದೇ ಅಜ್ಜಂಪುರದ ರಾಮ ಮಂದಿರ ದೇವಾಲಯದಲ್ಲಿ ಹಾಗೂ ಅಜ್ಜಂಪುರದ ಶ್ರೀ ಕೋಟೆ ಆಂಜನೇಯ ದೇವಾಲಯದಲ್ಲಿ ಹಾಗೂ ಇತರೆ ಶ್ರೀ ಕಿಳಮ್ಮ ದೇವಾಲಯದಲ್ಲಿ ವಿಶೇಷ ಪೂಜೆಯನ್ನು ಹಮ್ಮಿಕೊಂಡು ಮಾಡುವುದರ ಮೂಲಕವಾಗಿ ಒಂದು ರಾಮನ ಒಂದು ಪರಾಕಾಷ್ಠೆಯನ್ನು ತೋರಿದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ಭಕ್ತರೊಬ್ಬರು ತಮ್ಮ ಹೋಟೆಲ್ನಲ್ಲಿ ಬರುವಂತಹ ಬ ಎಲ್ಲಾ ಒಂದು ಇವರಿಗೆ ಒಂದು ರಾ ಆ, ಒಂದು ಪಾನಕ ಹಾಗೂ ಕೋಸಂಬರಿಯನ್ನು ಮಾಡುವುದರ ಮೂಲಕವಾಗಿ ಅವರಿಗೆ ವಿತರಣೆ ಮಾಡುವುದರ ಮೂಲಕವಾಗಿ ತಮ್ಮ ಅಯೋಧ್ಯೆಯಲ್ಲಿ ಉದ್ಘಾಟನೆ ಆಗುತ್ತಿರುವಂತಹ ಅಯೋಧ್ಯೆ ರಾಮ ಮಂದಿರ ಒಂದು ಚ ಇದಕ್ಕೆ ಆ, ಒಂದು ಸಾಕ್ಷಿಭೂತ ಅಂತ ಹೇಳಬಹುದಾಗಿದೆ. ಈ ಸಂದರ್ಭದಲ್ಲಿ ನೋಡ್ತಾ ಇದ್ದೀವಿ, ಒಂದು ಹೋಟೆಲ್ನಲ್ಲಿ ಮಾಲೀಕರಾದ ರಾಘವೇಂದ್ರ ಅವರು ತಮ್ಮ ಬರುವಂತಹ ಎಲ್ಲಾ ಭಕ್ತಾದಿಗಳಿಗೆ ಮತ್ತು ಸಾರ್ವಜನಿಕರಿಗೆ ಪಾನಕವನ್ನು ಹಂಚುವುದರ ಮೂಲಕವಾಗಿ ಹರ್ಷವನ್ನ ವ್ಯಕ್ತಪಡಿಸಿದ್ದಾರೆ. ಅಜ್ಜಂಪುರದ ಬೀದಿ ಬದಿ ವ್ಯಾಪಾರಿಗಳ ಸಂಘದ ವತಿಯಿಂದ ಗೌರವಾಧ್ಯಕ್ಷರು ಹಾಗೂ ಬಗರುಕುಂ ಆ, ಸದಸ್ಯರಾದಂತಹ ಜೋಗಿ ಪ್ರಕಾಶ್ ಅವರನ್ನ ಅಭಿನಂದನಾ ಪೂರ್ವಕವಾಗಿ ಸನ್ಮಾನಿಸುವ ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ಅಜ್ಜಂಪುರದ ಶಿವಾನಂದ ಆಶ್ರಮದ ಇತ್ತೀಚೆಗೆ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಅಜ್ಜಂಪುರದಲ್ಲಿರುವಂತಹ ಎಲ್ಲಾ ಬೀದಿ ಬದಿ ವ್ಯಾಪಾರಿ ವ್ಯಾಪಾರಿಗಳು ಒಂದು ಸಂಘವನ್ನು ಆಯೋಜನೆ ಮಾಡಿದ್ದಾರೆ. ಅದರಲ್ಲಿ ಈ ಜೋಗಿ ಪ್ರಕಾಶ್ ಅವರು ಅಧ್ಯಕ್ಷತೆಯನ್ನ ಗೌರವ ಅಧ್ಯಕ್ಷರಾಗಿದ್ದಾರೆ. ಅವರಿಗೆ ಬಗರುಕುಂ ಸದಸ್ಯರಾಗಿ ಆಯ್ಕೆಯಾದ ಹಿನ್ನೆಲೆಯಲ್ಲಿ ಆ ಬೀದಿ ಬದಿಗಳ ವ್ಯಾಪಾರಿಗಳ ಸಂಘದ ಆ, ಅಧ್ಯಕ್ಷರಾದ ಚಿದಾನಂದ ಅವರು ಮಾಲಾರ್ಪಣೆ ಮಾಡುವುದರ ಮೂಲಕವಾಗಿ ಅವರನ್ನ ಅಭಿನಂದಿಸಿದ್ದಾರೆ. ತರೀಕೆರೆ ತಾಲೂಕಿನ ಶಾಸಕರಾದ ಜಿ ಎಸ್ ಶ್ರೀನಿವಾಸ್ ಅವರು ತರೀಕೆರೆ ತಾಲೂಕು ಹಾಗೂ ಅಜ್ಜಂಪುರ ತಾಲೂಕಿನ ಸಮಸ್ತ ಜನತೆಗೆ ಶುಭಾಶಯಗಳನ್ನು ಕೋರಿದ್ದಾರೆ. ಇಂದು ಆ ಒಂದು ರಾಮನ ಒಂದು ಮೂರ್ತಿ ಪ್ರತಿಷ್ಠಾಪನೆ ಆಗಿರುವುದು ಹಾಗೂ ದೇವಾಲಯ ಒಂದು ನಿರ್ಮಾಣಗೊಂಡಿರುವುದು, ಲೋಕಾರ್ಪಣೆ ಆಗಿರುವುದಕ್ಕೆ ಶುಭ ಕೋರಿದ್ದಾರೆ. ಅದೇ ಇದರ ನಿಮಿತ್ತವಾಗಿ ಅಯೋಧ್ಯೆಯಲ್ಲಿ ಶ್ರೀ ರಾಮ ಮಂದಿರದಲ್ಲಿ ನಡೆಯಲಿರುವಂತಹ ಪ್ರಾಣ ಪ್ರತಿಷ್ಠಾಪನೆ ಪ್ರಯುಕ್ತ ಶ್ರೀರಾಮನಿಗೆ ಪುಷ್ಪಾರ್ಚನೆ ಕಾರ್ಯಕ್ರಮ ಹಾಗೂ ಸ- ಸಾಮೂಹಿಕ ಸೀಮಂತ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳುತ್ತೆ. ಈ ಒಂದು ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು ಎಂದು ಹೇಳಬಹುದಾಗಿದೆ. ಏಕೆಂದ್ರೆ ಇಂತಹ ಸಂದರ್ಭದಲ್ಲಿ ಉತ್ತಮ ಕಾರ್ಯಗಳನ್ನು ಮಾಡುವುದರಿಂದ ನಮಗೆ ಶ್ರೇಯಸ್ಸು ಬರುತ್ತದೆ ಎಂದು ಶಾಸಕರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಅಜ್ಜಂಪುರದ ವರ್ತಕರ ಸಂಘದ ವತಿಯಿಂದ ಅಜ್ಜಂಪುರದಲ್ಲಿ ಇಂದು ರಾಮಲಲ್ಲಾ ಒಂದು ಒಂದು ಪ್ರತಿಷ್ಠಾಪನೆ ಹಿನ್ನೆಲೆಯಲ್ಲಿ ಅಜ್ಜಂಪುರದ ಎ ಸಿ ಸಿ ಲಾಡ್ಜ್ ಮುಂಭಾಗದಲ್ಲಿ ಸಂಘದ ವತಿಯಿಂದ ಎಲ್ಲರಿಗೂ ಸಹ ಪ್ರಸಾದ ವಿನಿಯೋಗ ಮಾಡಲಾಯಿತು. ಈ ಒಂದು ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ, ಎಲ್ಲಾ ವರ್ತಕರ ಸಂಘದವರು ಈ ಒಂದು ಚ- ಒಂದು ಭಾವಚಿತ್ರದಲ್ಲಿ ಆ, ಭಾಗಿಯಾಗಿರೋದು, ಹಾಗೆ ಸಾರ್ವಜನಿಕರು ತನ್ನ ಪ್ರಸಾದವನ್ನು ಸ್ವೀಕರಿಸಿರುವ ಚಿತ್ರದಲ್ಲಿ ಕಾಣ್ತಿದ್ದೇವೆ. ಈ ಒಂದು ಸಂದರ್ಭದಲ್ಲಿ ಪ್ರತಿಯೊಬ್ಬ ಭಕ್ತಾದಿಗಳು ಸಹ ಆ ಒಂದು ಪ್ರಸಾದವನ್ನು ಸ್ವೀಕರಿಸಿ ಸಂತೃಪ್ತರಾದರು ಎಂದು ಹೇಳಬಹುದಾಗಿದೆ. ಈ ಚಿತ್ರದಲ್ಲಿ ಕಾಣ್ತಿದ್ದೀವಿ, ಎಲ್ಲರೂ ಸಹ ಆಯೋಜಿಸಿದಂತಹ ಪತ್ರ ವರ್ತಕರ ಸಂಘದ ವತಿಯಿಂದ ಆಯೋಜಿಸಿದಂತಹ ಒಂದು ಆ, ಪ್ರಸಾದ ವಿನಿಯೋಗದಲ್ಲಿ ಪ್ರತಿಯೊಬ್ಬರು ಸಹ ಭಾಗವಹಿಸಿದ ವಿಶೇಷ ರೀತಿಯಲ್ಲಿ ಕಂಡು ಬಂದಿತ್ತು. ಇದರ ಬಗ್ಗೆ ಅಧ್ಯಕ್ಷರಾದಂತಹ ಮಂಜುನಾಥ್ ಅವರು ಈ ರೀತಿ ಹೇಳಿದ್ದಾರೆ.
ಇಂದು ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನಾ ಸಮಾರಂಭದ ಫಲವಾಗಿ ಇಂದು ನಾವೆಲ್ಲ ಸೇರಿ ಅಜ್ಜಂಪುರ ವರ್ತಕರ ಸಂಘ ಮತ್ತು ಆ, ಮ್, ಮ್, ರಾಜಸ್ಥಾನಿ ಯುವಕರ ಸಂಘ ಸೇರಿ ಆ, ಎಲ್ಲ ಪ್ರಸಾದ ವಿನಿಯೋಗವನ್ನು ಏರ್ಪಡಿಸಿದ್ದೇವೆ. ಎಲ್ಲರೂ ತುಂಬಾ ಸ- ಮತ್ತು ಸಂತೋಷದಿಂದ ಆ, ಸ್ವೀಕರಿಸಿದ್ದಾರೆ. ಇದರಿಂದ ನಮ್ಮ ಮನಸ್ಸು, ಎಲ್ಲರ ಮನಸ್ಸು ಸಂತೋಷದಿಂದ ಇದೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಅಜ್ಜಂಪುರ ತಾಲೂಕಿನ ಹನುಮನಹಳ್ಳಿ ಗ್ರಾಮದಲ್ಲಿ ಇಂದು ಅದ್ದೂರಿಯಾಗಿ ಶ್ರೀರಾಮನ ಒಂದು ಮೂರ್ತಿಗೆ ಒಂದು ವಿಶೇಷ ಪೂಜೆಯನ್ನು ಸಲ್ಲಿಸುವುದರ ಮೂಲಕವಾಗಿ ಅಲ್ಲಿ ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆಗೊಂಡಂತಹ ಶ್ರೀರಾಮ ಮೂರ್ತಿಗೆ ಹಾಗೂ ಲೋಕಾರ್ಪಣೆಗೊಂಡಂತಹ ಶ್ರೀರಾಮ ಮಂದಿರಕ್ಕೆ ಆ ಒಂದು ಸಾಕ್ಷೀಭೂತಂತೆ ಹೇಳಬಹುದಾಗಿದೆ. ಇಡೀ ಇವತ್ತು ಹನುಮನಹಳ್ಳಿ ಗ್ರಾಮವು ಸಂಪೂರ್ಣವಾಗಿ ಕೇಸರಿಮಯವಾಗಿತ್ತು. ಹಾಗೆ ಮಧ್ಯಾಹ್ನದಂದು ವಿಶೇಷ ಹನ್ನೆರಡುವರೆಗೆ ವಿಶೇಷ ಪೂಜೆ ಆದ ನಂತರ ಎಲ್ಲರಿಗೂ ಸಹ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಯಿತು. ಅಜ್ಜಂಪುರದ ನೆಹರು ಸರ್ಕಲ್ ಇರುವಂತಹ ಶ್ರೀ ಮಡಿವಾಳ ಮಾಚೆ ದೇವಾಲಯ ಆವರಣದಲ್ಲಿ ಇಂದು ರ- ಅಯೋಧ್ಯೆಯಲ್ಲಿ ನಡೆದಂತಹ ಒಂದು ಆ, ಲೋಕಾರ್ಪಣೆಗೊಂಡಂತಹ ಒಂದು ಅಯೋ ಶ್ರೀರಾಮ ಮಂದಿರದ ಉದ್ಘಾ ಒಂದು ನೋಟವನ್ನ ರಂಗೋಲಿ ಬಿಡಿಸುವುದರ ಮೂಲಕವಾಗಿ ತಮ್ಮ ಭಕ್ತಿ ಪರಾಕಾಷ್ಠೆಯನ್ನು ತೋರಿದ್ದಾರೆ. ನಾವು ಈ ಚಿತ್ರದಲ್ಲಿ ನೋಡ್ತಾ ಇದ್ದೇವೆ, ಯಾವ ರೀತಿ ಅಯೋಧ್ಯೆಯಲ್ಲಿ ನಿರ್ಮಾಣವಾಗಿದೆಯೋ ಒಂದು ದೇವಾಲಯ, ಅದೇ ರೀತಿಯಾಗಿ ರಂಗೋಲಿ ಮೂಲಕ ಪ್ರದರ್ಶನ ಮಾಡುವ ಮೂಲಕ ಭಕ್ತಿ ಪರಾಕಾಷ್ಠೆಯನ್ನ ತೋರಿದ್ದಾರೆ.